Shivamogga Lok Sabha ಅಖಾಡದಲ್ಲಿ ಮಾಜಿ ಸಿಎಂ ಮಕ್ಕಳ ಇಬ್ಬರ ನಡುವೆ ಜಿದ್ದಾಜಿದ್ದಿನ ಫೈಟ್. ಈಶ್ವರಪ್ಪ ಅವರ ಬಂಡಾಯದಿಂದ ರಾಘವೇಂದ್ರ ಅವರ ಗೆಲುವಿಗೆ ಆಗ್ತಿದೆಯಾ ಟೈಟ್? ಗ್ಯಾರಂಟಿ ಯೋಜನೆಗಳ ಬಲ, ಅಪ್ಪನ ಸಾರ್ಥಕ ರಾಜಕೀಯ. ಹೇಗಿದೆ ಶಿವಮೊಗ್ಗ ರಾಜಕೀಯ? ಏನಂತಾರೆ ಶಿವಮೊಗ್ಗ ಜನತೆ?
ಪವಿತ್ರ ಧಾತ್ರಿ ಭಾರತಾಂಬ ಮುದ್ದು ಬಿಟ್ಟವೌರ.
ಸರ್, ಅದು ಉಪಯೋಗ ಆಗ್ತಾ ಇದೆ ಅನ್ನೋದಕ್ಕಿಂತ ಅದು ಎಲ್ಲೋ ಫ್ಯೂ ಪರ್ಸೆಂಟಿಗೆ ಮಾತ್ರ ಆಗ್ತಾ ಇದೆ, ಎಲ್ರಿಗೂ ಸಿಗ್ತಾ ಇಲ್ಲ. If you don't mind, ಸ್ಟೂಡೆಂಟ್ಸಿಗಂತೂ ಇದರಿಂದ ಯಾವ ಬೆನಿಫಿಟ್ಸು ಆಗಿಲ್ಲ.
ಯಾರೇ ಬರಲಿ, BJP ಏನು ಕಾಂಗ್ರೆಸ್, ನಾವು ಚಿಕ್ಕವರಿರುವಿಂದ ನೋಡಿರೋದು ಕಾಂಗ್ರೆಸ್ ಒಂದೇ. ಈಗ ಇತ್ತೀಚೆಗೆ ಬರ್ತಾ ಇರೋದೇ BJP.
ಹೋಗಲ್ಲ, ನಾವು ರಾಘಣ್ಣಂಗೆ ಹಾಕೋದು. ಹೋದ್ರೆ ಏನು 10-2 ಲಕ್ಷ ಲೀಡಲ್ಲೇ ಗೆಲ್ತಾರೆ ರಾಘಣ್ಣ.
ಇಲ್ಲಿ ಮೋದಿ ಹವಾ ಇಲ್ಲ, ಆಯಿತಾ? ಇಲ್ಲಿ ವ್ಯಕ್ತಿ ಬಂಡಾಯ ಈಶ್ವರಪ್ಪನವ್ರು ಇರೋದ್ರಿಂದ ಗೀತಾ ಶಿವರಾಜ್ನವ್ರು ಹವಾ ಇದೆ, ಇದು ಗೆಲ್ಲೋ ಚಾನ್ಸ್ ಇದೆ.
ಪಬ್ಲಿಕ್ ಪಾಲಿಟಿಕ್ಸ್, ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ಕಂಪ್ಲೀಟ್ ಕವರೇಜ್.